ವೀಕ್ಷಕರೇ, ನಾವು ಪ್ರತಿನಿತ್ಯ ನಮಗೆ ಇಷ್ಟ ಬಂದ ದೇವರ ಮೊರೆ ಹೋಗ್ತೇವೆ. ಕಷ್ಟಗಳು ಬಂದಾಗ ಅಥವಾ ಯಾರೂ ಜೊತೆ ಇಲ್ಲ ಅಂತ ಬಂದಾಗ ಕೊನೆಗೆ ದೇವರು ನಮ್ಮ ಕೈ ಹಿಡಿತಾರೆ. ಅದೊಂದು ಬಲವಾದ ನಂಬಿಕೆ ನಮ್ಮಲ್ಲಿ ಬೇರೂರ್ಬಿಟ್ಟಿದೆ. ಇನ್ ಇನ್ನು ಕೆಲವರು ಆಧ್ಯಾತ್ಮ, ದೇವರ ಬಗ್ಗೆ ನಂಬಿಕೆಯನ್ನು ಇಟ್ಟುಕೊಳ್ಳದೇ ಇರಬಹುದು. ಅಂತಹ ಜನರಿಗೆ ಇವತ್ತು ಈ ವಿಡಿಯೋದಲ್ಲಿ ಅಚ್ಚರಿಯ ಸಂಗತಿಯೊಂದನ್ನ ನಾವು ಹೇಳ್ತಾ ಹೋಗ್ತೀವಿ. ಕಂಪ್ಲೀಟ್ ಆಗಿ ಈ ವಿಡಿಯೋವನ್ನ ನೋಡಿ. ಹೌದು, ಇಂದಿಗೂ ಕೂಡ ನಮ್ಮ ಸುತ್ತಮುತ್ತ ಒಂದು ಕಾಣದ ಶಕ್ತಿಗಳಿವೆ ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಒಂದು ವಿಶೇಷವಾದ ಪ್ರಾಚೀನ ದೇವಾಲಯ. ಈ ದೇವಸ್ಥಾನ ಕಷ್ಟ, ಕಾರ್ಪಣ್ಯ, ನೋವು ಅಂತ ಬಂದವರಿಗೆ ಕೈ ಹಿಡಿದು ಒಂದೇ ವಾರದಲ್ಲಿ ಸಮಸ್ಯೆಗಳಿಗೆ ಪರಿಹಾರವನ್ನ ನೀಡೋ ಅಮ್ಮನ ದೇವಸ್ಥಾನ. ಅಷ್ಟಕ್ಕೂ ಈ ದೇವಸ್ಥಾನ ಇರೋದು ನಮ್ಮ ಬೆಂಗಳೂರಿನ ಹೊರವಲಯದ ಒಂದು ಪುಟ್ಟ ಗ್ರಾಮದಲ್ಲಿ. ಗ್ರಾಮದ ಹೆಸರು ದೊಡ್ಡಬಳ್ಳಾಪುರದ ತಾಲೂಕಿನ ತೂಬಗೆರೆ ಹೋಬಳಿಯ ಗಂಟೆಗಾನಹಳ್ಳಿ ಗ್ರಾಮದ ಶ್ರೀ ಶಕ್ತಿ ಜ್ಞಾನದೇವಿ ದೇವಸ್ಥಾನ. ಈ ಗ್ರಾಮದಲ್ಲಿರುವ ಅಮ್ಮನ ಸನ್ನಿಧಿಗೆ ಬಂದು ಕೈ ಮುಗಿದು ತಮ್ಮ ಕಷ್ಟಗಳನ್ನ ಹೇಳಿಕೊಂಡ್ರೆ ನೆರವೇರಿಸ್ತಾಳೆ ಈ ಅಮ್ಮ. ಮನುಷ್ಯರಾದ ನಮಗೆ ದಿನನಿತ್ಯ ಆರೋಗ್ಯ ಸಮಸ್ಯೆ, ವ್ಯವಹಾರಗಳಲ್ಲಿ ನಷ್ಟ, ಕೌಟುಂಬಿಕ ಸಮಸ್ಯೆ, ಕುಡಿತದ ಚಟದಿಂದ ಮನೆಯಲ್ಲಿ ನೆಮ್ಮದಿಯೇ ಇರದೇ ಇರುವುದು, ಇಂತಹ ಸಮಸ್ಯೆಗಳಿಂದ ಮುಕ್ತಿ ಸಿಗಬೇಕು ಅಂದ್ರೆ ಈ ಜ್ಞಾನಶಕ್ತಿ ಅಮ್ಮನ ಹತ್ತಿರ ಬಂದು ಬೇಡಿಕೊಂಡರೆ ಕೆಲವೇ ವಾರಗಳಲ್ಲಿ ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಗುತ್ತೆ. ಅಮ್ಮನನ್ನ ಕಾಣೋಕೆ ದೂರ ದೂರುಗಳಿಂದ ಪ್ರತಿದಿನ ಸಾವಿರಾರು ಜನ ಭಕ್ತರು ಇಲ್ಲಿಗೆ ಬಂದು ಬೇಡಿಕೊಳ್ತಾರೆ. ಹೀಗೆ ಒಂದು ಉದಾಹರಣೆ ಹೇಳೋದಾದ್ರೆ, ಕುಡಿದು ಬಂದು ಅಮ್ಮನಲ್ಲಿ ಮಾತನಾಡಿದ ವ್ಯಕ್ತಿ ಕೆಲವೇ ದಿನಗಳಲ್ಲಿ ಕಂಪ್ಲೀಟ್ ಕುಡಿತದ ಚಟವನ್ನ ಬಿಟ್ಟು ಸಾಮಾನ್ಯರ ಹಾಗೆ ಜೀವನವನ್ನ ನಡೆಸ್ತಾ ಇದ್ದಾರೆ. ಇನ್ನು ಕೆಲವು ವೇಳೆ ಅಲ್ಲಿರುವ ಶಕ್ತಿಯಿಂದ ಒಂದು ಮಹಿಳೆಯ ಮೇಲೆ ದೇವರು ಬಂದು ಜೀವನದ ಕೆಲವು ಸಂಗತಿಗಳನ್ನ ಹೇಳ್ತಾಳೆ. ಇದರಿಂದ ಅಮ್ಮನ ಹತ್ತಿರ ಹೋಗಲು ಕೆಲವೊಂದ್ಸಲ ಭಯ ಪಡುವ ಜನರಿದ್ದಾರೆ. ಆದ್ರೆ ಅಮ್ಮ ಹೇಳುವ ಪ್ರತಿಯೊಂದು ಮಾತು ಕೂಡ ಸತ್ಯವಾಗಿರುತ್ತೆ, ಜೊತೆಗೆ ಮುಂದೆ ನಡೆಯೋದೇ ಇರುತ್ತೆ ಅಂತ ಅನುಭವ ಪಡೆದ ಹಲವಾರು ಭಕ್ತಾದಿಗಳು ಇಲ್ಲಿಗೆ ಬಂದು ಹೇಳ್ತಾರೆ. ನಾವು ಆಗಲೇ ಹೇಳಿದ ಹಾಗೆ ಮುಖ್ಯವಾಗಿ ಕುಡಿತದ ಚಟ ಇರುವ ವ್ಯಕ್ತಿಗಳು ಇಲ್ಲಿಗೆ ಬಂದು ಒಂಬತ್ತು ವಾರ ನೀರು ಹಾಕಿಸಿಕೊಂಡರೆ ಅದೆಂತಹ ಸಮಸ್ಯೆ ಇದ್ರೂ ಕೂಡ ಕೆಲವೇ ವಾರಗಳಲ್ಲಿ ಮುಕ್ತಿಯನ್ನ ಪಡಿತಾರೆ. ಕೇವಲ ಇದೊಂದೇ ಅಲ್ಲದೆ ಆಸ್ತಿ ಜಗಳ, ಮದುವೆ ವಿಳಂಬ, ಮೈಯಲ್ಲಿ ತುರಿಕೆ, ಅಲರ್ಜಿ ಅಂತಹ ಸಮಸ್ಯೆಗಳಿಗೆ ಶ್ರೀ ಜ್ಞಾನಶಕ್ತಿ ದೇವಿಯ ಅಮ್ಮನ ಒಂದು ಶಕ್ತಿ ಹಂಡ್ರೆಡ್ ಪರ್ಸೆಂಟ್ ಪರಿಹಾರವನ್ನ ನೀಡುತ್ತೆ. ಇನ್ನು ಮಾಟ ಮಂತ್ರಗಳಿಂದ ಬಂಧನಕ್ಕೆ ಒಳಗಾದ ವ್ಯಕ್ತಿಗಳು ಯಾರೇ ಬಂದರೂ ಕೂಡ ಈ ಸ್ಥಳದಲ್ಲಿ ಕೆಲವೊಂದು ಕ್ರಿಯೆಗಳನ್ನ ಮಾಡಿದ್ರೆ ಎಲ್ಲಾ ಬಂಧನಗಳಿಂದ ಮುಕ್ತರಾಗಿ ಸುಖವಾದ ಜೀವನವನ್ನ ನಡೆಸಬಹುದು.
ಜ್ಞಾನಶಕ್ತಿ ಅಮ್ಮನ ಸನ್ನಿಧಿಗೆ ಬಂದು ಸಾವಿರಾರು ಭಕ್ತರು ಇಂದು ನೆಮ್ಮದಿಯ ಜೀವನವನ್ನ ಸಾಗಿಸ್ತಾ ಇದ್ದಾರೆ ಅನ್ನೋದಕ್ಕೆ ಇಲ್ಲಿಗೆ ಬಂದಿರುವ ಭಕ್ತಾದಿಗಳ ಮಾತೇ ಸಾಕ್ಷಿ. ನೀವು ಕೂಡ ಜ್ಞಾನಶಕ್ತಿ ಅಮ್ಮನ ಸ್ಥಳಕ್ಕೆ ಬಂದು ನಿಮಗಾಗ್ತಿರೋ ಸಮಸ್ಯೆಗಳನ್ನ ಹೇಳಿಕೊಂಡು ಮನಸ್ಸು ಜೀವನವನ್ನ ಹಗುರ ಮಾಡಿಕೊಳ್ಳಿ. ಈ ದೇವಸ್ಥಾನದ ವಿಳಾಸ, ಹೆಚ್ಚಿನ ಮಾಹಿತಿಯನ್ನ ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೀವಿ. ನೀವು ಕೂಡ ಭೇಟಿ ನೀಡಿ ನೆಮ್ಮದಿಯ ಜೀವನವನ್ನ ನಡೆಸಿ.
ಅಮ್ಮ, ಇದು ಪವಾಡ ಅನ್ನೋದಕ್ಕಿಂತ ಫಸ್ಟ್ ಆಫ್ ಆಲ್ ಏನಂದರೆ, ನನ್ನ ತಾಯಿ ಇವಾಗ ಒಂದು ಮಕ್ಳ ಹತ್ರ ಹೋದಾಗ ತಾಯಿ ಯಾವುದೇ ಕಾರಣಕ್ಕೂ ಪವಾಡ ಅನ್ನೋದಿಲ್ಲ. ಯಾಕಂದರೆ ಹೊಡೆದು ತಿದ್ದಿ ಬುದ್ಧಿ ಮಾತು ಹೇಳೋಳೆ ಒಂದು ತಾಯಿ. ಅದ್ರಲ್ಲಿ ಪವಾಡ ಅನ್ನೋದು ಏನಿಲ್ಲ. ಇವಾಗ ನಮ್ಮ ತಾಯಿ ನನ್ನನ್ನು ನಾನೇನಾದ್ರು ಕೆಟ್ಟದ್ದು ದಾರಿಯಲ್ಲಿ ಹೋಗಿದ್ದೀನಿ ಅಂದರೆ ಒಂದು ಹೊಡೆದು ಬುದ್ಧಿ ಹೇಳೋಳು ಅವು ತಾಯಿ ಅಲ್ವಾ? ಆ ತಾಯಿ ಬಂದ್ಬಿಟ್ಟು ಪವಾಡ ಹೆಂಗೆ ಮಾಡ್ತಾಳೆ? ಪವಾಡ ಅಲ್ಲ ಅದು. ಒಂದು ನಮ್ಮೊಂದು ನಮ್ಮ ತಾಯಿ ನಮ್ಮನ್ನು ರಕ್ಷಣೆ ಮಾಡೋಂಥದ್ದು, ಒಳ್ಳೆ ದಾರಿ ಒಳ್ಳೆ ಮಾರ್ಗಕ್ಕೆ ತಗೊಂಡೋಗುವಂಥ ಒಂದು ತಾಯಿ ಅಷ್ಟೇ ಇದು, ಸರಿನಾ? ಇನ್ನೊಂದೇನೆಂದರೆ, ನಮಸ್ಕಾರ, ನನ್ನ ಹೆಸರು ನವೀನ್ ಕುಮಾರ್ ಅಂತೇಳಿ, ದೊಡ್ಡಬಳ್ಳಾಪುರ ತಾಲೂಕು ಗಂಟ್ಕನಹಳ್ಳಿ ಗ್ರಾಮ. ಇವ್ರದ್ದು ಬಂದು ಯಾವ ಸರ್?
ಶಿವಮೊಗ್ಗ.
ಶಿವಮೊಗ್ಗದಿಂದ ಬಂದಿರೋದು. ಫಸ್ಟು ಬಂದು ಇವಾಗ ಒಂದು ನಾಲ್ಕು ವಾರನೇನೋ ಆಗಿದೆ. ಇವಾಗ ಅವ್ರು ಯಾವ ಥರ ಒಂದು ಫುಲ್ ಡ್ರಿಂಕಿಂಗಲ್ಲಿ ಫುಲ್ ಅಡಿಕ್ಟ್ ಆಗಿರು. ಅವ್ರು ಬರಬೇಕಾದ್ರೆ ಸ್ಟಾರ್ಟಿಂಗು ಮನೆಯಲ್ಲಿ ಫುಲ್ಲು ಬರೋದಿಲ್ಲ ಅಂತ ಹೇಳ್ಬಿಟ್ಟು ಫುಲ್ ಮನೆಯಲ್ಲಿ ಸೆಟ್ಲಾಗಿದ್ದರು. ಎಂಟು ಗಂಟೆಗೆ ಮತ್ತೆ ಗಾಡಿ ಹೊರಡೋ ಟೈಮಲ್ಲಿ ಅವರೇ ಸ್ನಾನ ಮಾಡ್ಕೊಂಡು ರೆಡಿ ಮಾಡ್ಕೊಂಡು ಎಲ್ಲರನ್ನೂ ಕರ್ಕೊಂಡ್ ಬಂದಿದ್ದಾರೆ. ಅವ್ರ ಹತ್ರನೇ ಮಾತಾಡೋಣ, ಯಾವ ಥರ ಅವರ ಒಂದು ಅನುಭವ, ಹೆಂಗೆ ಹೆಂಗೆ ಎಷ್ಟು ಆಳ ಹೋಗಿರು, ಯಾವ ಥರ ಹೆಂಗೆ ಇವಾಗ ಬಂದಮೇಲೆ ಎಷ್ಟೊಂದು ಒಳ್ಳೇದಾಗಿ ಯಾವ ಥರ ಮಾತಾಡ ಯಾವ ಥರ ಒಂದು ಇದ್ದಾರೆ. ಶಿವಮೊಗ್ಗದಿಂದ ಬರ್ಬೇಕಾದ್ರೆ ಇಲ್ಲಿಕ ಅವರೊಬ್ಬರೇ ಬರ್ತಾ ಇರೋದು. ಫಸ್ಟ್ ಸ್ಟಾರ್ಟಿಂಗ್ ಬಂದಾಗ ಫ್ಯಾಮಿಲಿ ಕರ್ಕೊಂಬಂದಿತ್ತು, ಇವ್ರು ಫುಲ್ಲು ಡ್ರಿಂಕಿಂಗ್ ಅಂತೆ.
ಇವಾಗ ಇಲ್ಲಿಗೆ ಬಂದಾಗ ಇಬ್ಬರೇ ಬರ್ತಾರೆ ಪಾಪ. ಅವ್ರು ಬಂದು ಇವರಿಬ್ಬರು ಅಣ್ಣ ತಮ್ಮಂದಿರು, ಅವ್ರಿಗೆ ಮಾತು ಬರೋದಿಲ್ಲ. ಇವ್ರು ಬಂದು ಮಾತಾಡ್ತಾರೆ ಚೆನ್ನಾಗಿ, ಅವ್ರ ಹತ್ರನೇ ಕೇಳೋಣ.
ನಾವು ಶಿವಮೊಗ್ಗದಿಂದ ಬಂದಿರೋದು. ಬೆಳಿಗ್ಗೆ ಐದು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆವರೆಗೂ ಡ್ರಿಂಕ್ಸಲ್ಲೇ ಇರೋದು. ಇಪ್ಪತ್ನಾಲ್ಕು ಗಂಟೆ ಡ್ರಿಂಕ್ಸು, ಕೆಲ್ಸಕ್ಕೆ ಹೋಗಲ್ಲ, ಏನಿಲ್ಲ, ಬರೀ ಅದೇ ಗ್ಯಾಪ್ನದಿಂದ ಎಲ್ಲೆಲ್ಲೂ ಹೋಗಂಗಿಲ್ಲ, ಬರೀ ಡ್ರಿಂಕ್ಸಲ್ಲೇ ಇರೋದು ನಾವು. ಇವಾಗ ಬಂದು ನಾಲ್ಕು ವಾರ ಆಯಿತು, ಒಂದು ಡ್ರಿಂಕ್ಸಿನ ಗ್ಯಾಪ್ನ ಇಲ್ಲ, ಯಾವ್ದು ಇಲ್ಲ. ಈ ಅಮ್ಮನ ದಯದಿಂದ ಭಾಳ ಚೆನ್ನಾಗಿ ಅನುಕೂಲವಾಗಿದ್ದೀನಿ ಇವಾಗ, ಯಾವುದು ತೊಂದರೆನೂ ಇಲ್ಲ.
ಸರ್
ಮನೆ ಕಷ್ಟಗಳು, ಯಾವುದೇ ತೊಂದರೆಗಳು ಎಲ್ಲ ಆರಾಮಾಗಿದೆ.
ಸರ್ ಡೈಲಿ ಎಷ್ಟು ಕುಡಿಯೋದು ಸರ್?
ಡೈಲಿ ಏನೇ ಇಲ್ಲ ಅಂದರೂ ಒಂದು ದಿನಕ್ಕೆ ಒಂದೂವರೆ ಸಾವಿರದಿಂದ ಎರಡು ಸಾವಿರ ರೂಪಾಯಿ ಕುಡಿತಿದ್ದೆ. ಮನೆಗೆ ನೈಟ್ ಬರೋದೇ ಇಲ್ಲ. ಅಲ್ಲಿ ಎಲ್ಲಿ ಕುಡ್ದು ಅಲ್ಲಲ್ಲೇ ಬಿದ್ದು ಅಲ್ಲಲ್ಲೇ ಉರುಳಾಡ್ತಿದ್ದೆ. ಇವಾಗ ಈ ದೇವಿ ಹತ್ರ ಬಂದಮೇಲೆ ಆರಾಮವಾಗಿ ಸಂತೋಷವಾಗಿ ಮನೆಯಲ್ಲಿ ಮಕ್ಕಳು ಮರಿ ಜೊತೆಗೆಲ್ಲ ಆರಾಮಾಗಿ ಇದ್ದೀನಿ.
ಇವಾಗ ನಿಮ್ಗೇನು ಅನ್ಸಲ್ಲ, ಕುಡಿಬೇಕು ಅಂತ ಅನ್ಸಲ್ಲ.
ನಮಗೆ ಆ ಡ್ರಿಂಕ್ಸಿದು ಯಾವುದು ಜ್ಞಾಪಕನೇ ಬರಲ್ಲ. ಮಕ್ಕಳು ಮರಿ ಜೊತೆ ಆರಾಮಾಗಿ ಸಂತೋಷವಾಗಿ
ಅಂದ್ರೆ ಏನ್ ಬಂದು ಇಲ್ಲಿ ಏನ್ ಮಾಡಿದ್ರಿ ನೀವು? ಏನೆಲ್ಲ ಪ್ರಕ್ರಿಯೆಗಳೆಲ್ಲ ಏನ್ ಮಾಡಿದ್ರಿ?
ಎಲ್ಲ ಪ್ರಜ್ಞೆ ಅಂದರೆ ನಮ್ಮ ದೇವಿ ನೆನೆಸ್ಕೊಂಡು ಏನು ಹರಕೆ ಅಂತ ನಾನು ಕುಡಿಯೋದು ಬಿಡಬೇಕು ಅಂತ ದೇವಿ ಮೇಲೆ ಹರಕೆ ಮಾಡ್ಕೊಂಡು ಇದ್ದೆ. ಆ ದಯದಿಂದ ಯಾವುದು ತೊಂದರೆ ಇಲ್ದಂಗೆ ಆರಾಮಾಗಿದ್ದೀನಿ.
ಒಂಬತ್ತು ವಾರ ಬಂತು.
ಒಂಬತ್ತು ವಾರ ಬರಬೇಕು. ಈ ದೇವಿ ಚೆನ್ನಾಗಿ ನನ್ನ ಚೆನ್ನಾಗಿ ನೋಡ್ಕೊಂಬಿಟ್ರೆ ಎಲ್ಲರಿಗೂ ಬಂದು ಈ ದೇವಿ ಕಾಪಾಡಲಿ ಅಂತ ಬೇಡ್ಕೊತೀವಿ.
ಅಲ್ಲ ಸರ್, ಸ್ಟಾರ್ಟಿಂಗ್ ಬರಕ್ಕೆ ನಿಮ್ಗೆ ಮನ್ಸು ಒಪ್ಪಿತ್ತಾ?
ಸ್ಟಾರ್ಟಿಂಗ್ ಬರೋಕ್ಕೆ ನನ್ನ ಮನಸ್ಸೇ ಒಪ್ತಿಲ್ಲ. ಎಲ್ಲರೂ ಹೋಗ್ರಿ ಅಂತ ಕಳಿಸ್ಬಿಟ್ಟು ನಾನು ಬರಲ್ಲ ಅಂತ ಕೂತಿದ್ದೆ. ರಾತ್ರಿ ಒಂಬತ್ತುವರೆಗೆ ಹೊಂಟ ಹೊತ್ತಿಗೆ ಆ ದೇವಿ ಏನಂತ ಗೊತ್ತಿಲ್ಲ, ನಾನು ಬರೋದೇ ಇಲ್ಲ ಅಂತ ಕೂತಿದ್ದವನಿಗೆ ನಾನೇ ಸ್ನಾನ ಮಾಡ್ಕೊಂಡು ಎಲ್ಲರಿಗೂ ಹೊಂಡಿಸ್ಕೊಂಡು ಫ್ಯಾಮಿಲಿ ಸಮೇತ ಇಲ್ಲಿ ಕರ್ಕೊಂಬಂದು.
ಇನ್ನೊಂದು ಏನು ಹೇಳ್ಬೇಕಂದ್ರೆ, ಅವ್ರ ಫ್ಯಾಮಿಲಿಯಲ್ಲಿ ಇವ್ರು ಎಲ್ಲೂ ದೇವಸ್ಥಾನ ಅನ್ನೋದೇ ಹೋಗಲ್ಲ ಅಂತ.
ನಾನು ಹೋಗೋದೇ ಇಲ್ಲ ಯಾವ ದೇವಸ್ಥಾನಕ್ಕೂ. ಇಷ್ಟು ವರ್ಷ ಆದರೂ ನಾನು ದೇವಸ್ಥಾನ ಅನ್ನೋದೇ ಹೋಗಿಲ್ಲ. ಎಲ್ಲರೂ ಹೋಗೋರು, ಎಲ್ಲರೂ ಹೋಗೋರು. ನಮ್ಮ ಮನೇಲಿ ಫ್ಯಾಮಿಲಿಯಲ್ಲಿ ನಾವು ಒಬ್ಬ ಮಾತ್ರ ಹೋಗೋದಿಲ್ಲ. ಈ ದೇವಸ್ಥಾನಕ್ಕೆ ಇದೇ ಫಸ್ಟು ನಾವು ಬಂದಿರೋದು. ನಮ್ಮ ಫ್ಯಾಮ್ಲಿಯಲ್ಲೇ ನಾವು ಒಬ್ಬ ಇದೇ ಇಷ್ಟು ವರ್ಷಕ್ಕೂ ನಾ ಯಾವ ದೇವಸ್ಥಾನಕ್ಕೂ ಹೋಗಿದ್ದಿಲ್ಲ. ಈ ದೇವಸ್ಥಾನಕ್ಕೆ ಬಂದಿದ್ದ ಮೇಲೆ ಒಳ್ಳೆಯ ಅನುಕೂಲವಾಗಿ ಆರೋಗ್ಯವಾಗಿ ಇದ್ದೀನಿ ಇವಾಗ.
ಅಂದರೆ ಇವಾಗ ಫ್ಯಾಮಿಲಿ ಯಾವ ಥರ ನೋಡ್ತಾ ಇದೆ ಇವಾಗ ನಿಮ್ಮನ್ನ?
ಫ್ಯಾಮ್ಲಿ ಇವಾಗ ಚೆನ್ನಾಗಿ ಚೆನ್ನಾಗಿ ನೋಡ್ಕೊತಾರೆ. ನಾವು ಫ್ಯಾಮ್
ಮುಂಚೆ ಯಾವ ಥರ ಕೇವಲ ಅಂದರೆ ಯಾವ ಥರ ನೋಡೋರು ಮುಂಚೆ ನಿಮ್ಮನ್ನ?
ಮುಂಚೆ ನಾವು ಮನೆಗೆ ಬರ್ತಾಯಿದ್ದಿಲ್ಲ, ಡ್ರಿಂಕ್ಸ್ ಮಾಡಿ ಅಲ್ಲಲ್ಲಿ ಬೀಳೋದು, ಮಕ್ಳು ಮರಿ ಮನೆಗೆ ಬಂದು ಹೊಡೆಯೋದು ಇದಿತ್ತು. ಇವಾಗ ಇಲ್ಲಿ ಬಂದ ಮೇಲೆ ಮಕ್ಳು ಮರಿ ಸಂತೋಷವಾಗಿದ್ದಾರೆ, ಎಲ್ಲ ಸಂತೋಷ ಕುಟುಂಬವಾಗಿ ಒಟ್ಟಿಗಾಗಿ ಇದೀವಿ,
ನೆಮ್ಮದಿ.
ನೆಮ್ಮದಿಯಿಂದ ಇದ್ದೀವಿ.
ಸರ್, ಬರೋ ಬರೋರ್ಕ ಏನಂತ ಹೇಳ್ತೀರಾ ನೀವು?
ಹ್ಞೂ ಬರೋರಿಗೆ ಎಲ್ಲರಿಗೂ ನಮ್ಮಿಂದ ನಮಗೆ ಒಳ್ಳೆಯದಾಗಿದೆ, ನೀವು ಬಂದು ನೀವು ಆ ಥರ ಒಳ್ಳೇದು ಪಡ್ಕೊಳ್ಳಿ ಅಂತ ನಾವು ಹೇಳ್ತೀವಿ. ನಮಗೆ ಗೊತ್ತಿದ್ದ ಮಟ್ಟಿಗೆ ಅವರು ಬಂದು ಅವರು ಒಳ್ಳೆಯದಾಗಲಿ, ನಮ್ಮಂಥವೇ ಅವರು ಒಳ್ಳೆಯದಾಗಲಿ ಅಂತ ಬೇಡ್ಕೊತೀನಿ ದೇವಿ ಹತ್ರ.
ಸರ್, ಇದು ಎಷ್ಟು ವರ್ಷದಿಂದ ನಡೆಸ್ಕೊಂಡು ಬರ್ತೀರಾ?
ಅಮ್ಮ, ಇದು ಬಂದು ಆರು ವರ್ಷದಿಂದ ಮಾಡ್ತಿರೋಂಥದ್ದು. ಅಂದರೆ ಇದು ಬಂದ್ಬಿಟ್ಟು ನಾನೊಂದು ಫ್ಯಾಮಿಲಿಗೋಸ್ಕರ ನಾನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿತ್ತು. ಒಂದು ಯಾವುದೋ ಒಂದು ಜನ ಆ ಥರ ಈ ಥರ ಅಂತೇನು ನಾನು ಮಾಡೋಕ್ಕೆ ಹೋಗಲಿಲ್ಲ. ಈ ಒಂದು ಮರ ಫಸ್ಟು ಸ್ಟಾರ್ಟಿಂಗ್ ಈ ಮರ ಅಷ್ಟೇ ಇದ್ದಿತ್ತು. ಈ ಮರ ಆದಮೇಲೆ ಅಮ್ಮಂದೊಂದು ಚಿಕ್ಕದಾಗಿ ಒಂದು ಮೂಲ ವಿಗ್ರಹ ಅಂತ ಸಿಕ್ತು. ಅದು ಸಿಕ್ಕಿ ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಬರೀ ಅದರಲ್ಲೇ ಪೂಜೆ ಮಾಡ್ಕೊಂಡಿದ್ವಿ. ಆಮೇಲೆ ಅದಾದಮೇಲೆ ಹಂಗೆ ಅವರವರು ಭಕ್ತಾದಿಗಳೆಲ್ಲ ಒಂದೊಂದು ಒಂದೊಂದು ಸ್ವಲ್ಪ ಸ್ವಲ್ಪನೇ ಕೊಟ್ಟು ವಿಗ್ರಹ ಎಲ್ಲ ಸ್ಥಾಪನೆ ಮಾಡಿಸಿ ಎಲ್ಲನೂ ನೀವು ಇದು ಮಾಡ್ಕೊಂಡು ಕೊಟ್ಟಿದ್ದಾರೆ. ಅಮ್ಮ ಇವು ಹೇಳೋದೇನಂದ್ರೆ ಕಷ್ಟ ಅಥವಾ ಏನೇ ಒಂದು ಪ್ರಾಬ್ಲಮ್ಸ್ ಮನ್ಸಿನಲ್ಲಿ ನಾನಾ ಥರ ಪ್ರಾಬ್ಲಮ್ಸು ಹೇಳ್ಕೊಳಕ್ಕಾಗಲ್ಲ. ಕೆಲವೊಂದು ಕೆಲವೊಂದು ಸಮಸ್ಯೆಗಳಿಗೆ ಅದು ಉತ್ತರನೇ ಸಿಗೋದಿಲ್ಲ. ಅಂಥವ್ರಿಗೆ ನೀವು ಏನು ಮಾಡ್ಬೇಕಂದ್ರೆ ಒಂಬತ್ತು ವಾರ ಬಂದ್ಬಿಟ್ಟು ನಲವತ್ತೆಂಟು ರೌಂಡ್ ಪ್ರದಕ್ಷಿಣೆ ಮಾಡಿ ಒಂದು ಮುಡುಪನ್ನೋದು ಮರಕ್ಕೆ ಕಟ್ಟಿದಾಗ ಅವ್ರದ್ದು ಏನೇ ಒಂದು ಕಷ್ಟ ಇದ್ರೂ ಒಂಬತ್ತು ವಾರದಲ್ಲಿ ಬಗೆಹರಂಥ ಒಂದು ಸಾಧ್ಯತೆ ಇರುತ್ತೆ.
ಹ್ಮ್ ಹ್ಮ್
ತುಂಬ ಜನಕ್ಕೆ ಅದೇ ಥರನೇ ಆಗಿದೆ. ತುಂಬ ಇವಾಗ ಡ್ರಿಂಕಿಂಗ್ ಆಗ್ಬೋದು, ಬಂದಿದ ತಕ್ಷಣ ಮಡ್ಕೆಯಲ್ಲಿ ನೀರು ಹಾಕ್ಸ್ಕೊತಾರೆ. ನೀರು ಹಾಕ್ಸ್ಕೊಂಡು ಅದಾದಮೇಲೆ ಒಂದು ತಾಯಿ ತಾವು ಅಮ್ಮನ ಹತ್ರ ಒಂದು ಪ್ರಸಾದ ತೊಗೊತಾರೆ. ಆ ಪ್ರಸಾದ ತಗೊಂಡ್ಮೇಲೆ ಒಂಬತ್ತು ವಾರ ಬಂದ್ಬಿಟ್ಟು ನಲವತ್ತೆಂಟು ರೌಂಡ್ ಪ್ರದಕ್ಷಿಣೆ ಹಾಕ್ಬಿಟ್ಟು ಇವು ಮರಕ್ಕೊಂದು ಮುಡ್ಪನ್ನೋದು ಕಟ್ತಾರಮ್ಮ ಅಷ್ಟೇ. ಇನ್ನು ಬೇರೆ ಯಾವುದೋ ಒಂದು ಸೈಡ್ ಎಫೆಕ್ಟ್ ಆಗೋಂಥ ಒಂದು ಮೆಡಿಷನ್ ಇಲ್ಲ, ಯಾವುದೇ ಥರದ್ದೊಂದು ಏನೊಂದೂ ಕೊಡೋದಿಲ್ಲ.
ಹ್ಮ್ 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 ಆ, ಈ ಮೂಲ ವಿಗ್ರಹ ಹೆಂಗ್ ಸಿಕ್ತು ನಿಮ್ಗೆ ಅಂದ್ರೆ?
ಅಮ್ಮ ಮೂಲ ವಿಗ್ರಹ ಅಂದರೆ ಇದು ಕನ್ಸಲ್ಲಿ ಬಂದು ಅಮ್ಮ ತಿಳ್ಸ್ಕೊಂಡು ಕೊಟ್ಟಿತ್ತು, ಈ ಥರ ಇದೆ ನನ್ನ ಇಟ್ಕೊಂಡು ಪೂಜೆ ಮಾಡು ಅಂತ. ಅಂದರೆ ನಮಗೆ ಯಾವ ಥರ ತುಂಬ ಸಮಸ್ಯೆ ಅಂದರೆ ತುಂಬ ಹೇಳ್ಕೊಳಕ್ಕಾಗಲ್ಲ, ಕಣ್ಣೀರು ಹಾಕಂಥ ಒಂದು ಸಮಸ್ಯೆ ಇದ್ದಿತ್ತು. ಆ ಸಮಸ್ಯೆಯಿಂದ ಆಮೇಲೆ ನಮ್ಮ ಮುಖ ವಿಗ್ರಹ ಇಕ್ಕಿ ಅದಕ್ಕೊಂದು ಅರ್ಶಿನ ಕುಂಕುಮ ತಗೊಂಬಂದು ಹಾಕಷ್ಟು ನಮ್ಮ ಹತ್ರ ಇರಲಿಲ್ಲ.
ಹ್ಮ್
ಯಾವುದೋ ಒಂದು ಸ್ವಲ್ಪ ಯಾವ ಒಂದು ಸ್ವಲ್ಪ ಹೂವು ಸಿಕ್ಕಿದ್ರಲ್ಲಿ ತಗೊಂಬಂದು ಬರೀ ಜಸ್ಟ್ ಹೋದಾಗಷ್ಟೇ, ಒಂದು ಕಡ್ಡಿ ದೇಕ್ಲು ಹಚ್ಚಿಲ್ಲ. ಒಂದು ಮೂರು ತಿಂಗಳು ಕಡ್ಡಿನೇ ಹಚ್ಚಿಲ್ಲ.
ಹ್ಮ್ ಹ್ಮ್ ಹ್ಮ್
ಜಸ್ಟ್ ಸಿಕ್ಕಿದ್ದು ಹೂವು ತಗೊಂಬರೋದು, ನೀರು ಹಾಕೋದು, ಅವೆರಡೇ ತಾನೇ ಫ್ರೀಯಾಗಿ ಸಿಗೋದು, ಇನ್ನೇನು ಸಿಗುತ್ತವೆ?
ಹ್ಮ್
ಯಾಕಂದ್ರೆ ಒಂದು ಕಡ್ಡಿ ತಗೊಂಬೇಕಂದ್ರೆ ಮ್ಯಾಕ್ಸಿಮಮ್ ಐದು ರೂಪಾಯಿ ಇರಲೇಬೇಕು. ನಮ್ಮ ಹತ್ರ ಐದು ರೂಪಾಯಿ ಇಲ್ಲ, ಒಂದು ರೂಪಾಯಿನ ಒಂದು ರೂಪಾಯಿ ಇರಲಿಲ್ಲ. ಅಂಥ ಒಂದು ಸನ್ನಿವೇಶದಾಗ ಬರೀ ಹೂವನ್ನೇ ಹಾಕಿ ಆ ಅಮ್ಮನ ಇಲ್ಲಿವರೆಗೂ ಕರ್ಕೊಂಬಂದಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಮುಂದೆ ಚೆನ್ನಾಗಿ ಕರ್ಕೊಂಡು ಹೋಗ್ತಾಳೆ. ಬ ನಂಬಿ ಬಂದು ಬರೋಂಥವ್ರ್ಗೆ ಯಾವುದೇ ಕಾರಣಕ್ಕೂ ಅಮ್ಮ ಒಂದು ನಂಬಿಕೆನ ಸುಳ್ಳು ಮಾಡಿಲ್ಲ. ಇಲ್ಲೇನಾಗುತ್ತೆ ಅಂದರೆ ಕೆಲವರು ಒಂದು ವಾರ ಬರ್ತಾರೆ, ಬಂದ್ಬಿಟ್ಟು ಕಟ್ಬಿಟ್ಟು ಹೊರ್ಟೋಗ್ತಾರೆ. ಇಲ್ಲಿ ಯಾವುದೋ ಒಂದು ಒಂದು ವಾರಕ್ಕೆ ಯಾವುದೂ ಆಗೋದಿಲ್ಲ.
ಹ್ಮ್
ಯಾಕಂದರೆ ಒಂದು ಅಮ್ಮಂದೊಂದು ಒಂಬತ್ತು ಶಕ್ತಿ ಪೀಠ ಅಂತ ನಾವು ಇದು ಮಾಡಿರೋದು. ಒಂಬತ್ತು ಅಮ್ಮನವ್ರಿಗೂ ನಾವು ಆಶೀರ್ವಾದ ತಗೊಂಡಾಗಲೇ ಅದೊಂದು ಪರಿಹಾರನ ಸಿಗೋದು. ನೀವು ಸುಮ್ಮನೆ ಜಸ್ಟ್ ಬರ್ತೀರಾ, ಬಂದ್ಬಿಟ್ಟು ಏನೂ ಆಗಲಿಲ್ಲ ಅಂತ ಬ್ಯಾಡ್ ಕಮೆಂಟ್ಸ್ ಅಂತೂ ದಯವಿಟ್ಟು ಹಾಕಕ್ಕೆ ಹೋಗ್ಬೇಡಿ. ಒಂಬತ್ತು ವಾರ ಮಾಡಿ ಆಮೇಲೆ ನೀವು ಬ್ಯಾಡ್ ಕಮೆಂಟ್ಸ್ ಹಾಕ್ಬಹುದು.
ಹ್ಮ್ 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 ಓಕೆ ಓಕೆ. ಅಂದ್ರೆ ಈಗ ಈಗ ಕೆಲವೊಂದ್ ಕಡೆ ಈ ಈ ಸೇವೆಗೆ ಇಂತಿಷ್ಟು ಅಂತ ತಗೊಳ್ತಾರೆ ಅಮೌಂಟ್ ಎಲ್ಲ ಬಂದಾಗ, ಆ ಥರ ಇಲ್ಲಿ ಏನೋ ತಗೋತೀರಾ ಅಥವಾ ಹೇಗಿರುತ್ತೆ ಅದ್ರ ಬಗ್ಗೆ?
ಹ್ಞೂ ಅಮ್ಮ ಆ ಥರ ಏನಿಲ್ಲ, ಒಂದು ಟೋಕನ್ ಥರ ಮಾಡಿದ್ದೀವಿ.
ಹ್ಮ್
ಆ ಟೋಕನಲ್ಲಿ ತುಂಬ ಕಮ್ಮಿನೇ, ತುಂಬ ಜಾಸ್ತಿ ಏನೂ ಇಲ್ಲ.
ಹ್ಮ್
ಬರೇ ನೂರ ಒಂದು ರೂಪಾಯಿ ಏನಿದೆ ಅಷ್ಟೇ. ಆ ನೂರ ಒಂದು ರೂಪಾಯಿ ಏನಕ್ಕೋಸ್ಕರ ಅಂದರೆ ಇವಾಗ ನೀವು ನೋಡ್ತಿದ್ದೀರಲ್ವ, ಈ ಒಂದು ಕಾಡಲ್ಲಿ ನಾವು ಎಲ್ಲ ಒಂದು ಪ್ರಯತ್ನ ಪಡ್ಬೇಕು.
ಹಾ
ಯಾಕಂದರೆ ಇಲ್ಲಿ ನೀರಿನ ವ್ಯವಸ್ಥೆನೂ ಇಲ್ಲ, ಕರೆಂಟ್ನ ವ್ಯವಸ್ಥೆನೂ ಇಲ್ಲ, ಏನು ವ್ಯವಸ್ಥೆನೂ ಇಲ್ಲವೇ ಇಲ್ಲ ಇಲ್ಲಿ.
ಹ್ಮ್
ಯಾಕಂದರೆ ಪ್ರತಿಯೊಂದು ಜನಕ್ಕೆ ಒಂದು ವ್ಯವಸ್ಥೆ ಮಾಡ್ಬೇಕಂದ್ರೆ ಅವ್ರದ್ದೊಂದು ಕೇಳಿ ನಾವು ತೊಗೊತಿದ್ದೀವಿ. ಇಲ್ಲಿ ಬೇರೆ ಥರ ಏನೂ ಇಲ್ಲ.
ಹ್ಮ್
ಅವರು ಇಚ್ಛೆ ಪಟ್ಟು ಟೋಕನ್ ತೊಗೊಂಡ್ರೆ ತೊಗೊಬೋದು. ಇದು ಯಾವುದೇ ಆದಂಥ ಒಂದು ಬಲವಂತ ಇಲ್ಲ, ನೀವು ತಗೊಳ್ಳೇಬೇಕು, ನೀವು ಇದು ಮಾಡಲೇಬೇಕು, ಆ ಥರ ಏನಿಲ್ಲ.
ಹ್ಮ್
ಬಂದ್ರೆ ಅಕಸ್ಮಾತ್ ಜಸ್ಟ್ ಒಂದು ಪೂಜೆ ಮಾಡಿಸ್ಕೊಂಡ್ರೆ ಪೂಜೆ ಮಾಡಿಸ್ಕೊಂಡು ಹೋಗ್ಬೋದು, ಒಂದು ಮುಡುಪು ಕಟ್ಕೊಂಡು ಹೋಗ್ಬಹುದು.
ಹ್ಮ್ ಹ್ಮ್
ಅವರೊಂದು ದೈವ ನಂಬಿಕೆ ಅಷ್ಟೇ ಅದು.
ಓಕೆ.
ಸರ್, ಇನ್ನು ನಾವು ಬಂದಾಗಲೇ ನೋಡಿದ್ವಿ, ಒಬ್ರು ಲೇಡಿ ಬಂದು ಎದುರುಗಡೆ ಮಲ್ಕೊಂಡ್ರು, ಆ ಶಕ್ತಿ ಆ ಕಡೆ ಒಂದ್ ಕಾಲು ಆ, ಹಿಂಗೆ ಆ ಸೈಡ್ ಪಾಸ್ ಪಾಸ್ ಆಯ್ತು, ಅದ್ರ ಬಗ್ಗೆ.
ಅಮ್ಮ ಅದು ಅದು ಯಾವ ಥರ ಅಂದರೆ ಕೆ ಆಯಮ್ಮ ಅವ್ರಿಗೆ ಏನಾಗಿದೆ ಅಂದರೆ ಕೂತ್ಕೊಂಡ್ರೆ ಎದ್ದೇಳೋಕ್ಕಾಗಲ್ಲ, ಎದ್ದರೆ ಕೂತ್ಕೊಳಕ್ಕಾಗಲ್ಲ.
ಹ್ಮ್
ಫುಲ್ಲು ಸಮಸ್ಯೆ ಅನ್ನೋದು ತುಂಬಾ ಬಗೆ ಪ್ರಾಬ್ಲಮ್ಸ್ ಇದೆ. ಅವ್ರು ಹಾಸ್ಪಿಟ್ಲಲ್ಲೆಲ್ಲ ತೋರಿಸಿದ್ದಾರೆ, ಎಲ್ಲ ನಾರ್ಮಲ್ ಬ ನಾರ್ಮಲ್ ಬಂದಿದೆ. ನನಗೂ ರಿಪೋರ್ಟ್ ಎಲ್ಲ ತೋರಿಸಿದ್ರು, ಸ್ವಾಮಿ ಈ ಥರ ಇದೆ ಹಂಗೆ ಹಿಂಗೆ ಅಂತ ಹೇಳಿದ್ರು. ನಾವು ಅವ್ರಿಗೆ ಹೇಳಿದ್ದು ಒಂದೇ ಮಾತು, ನೋಡಿ ಸರ್, ಒಂಬತ್ತು ವಾರ ಅಮ್ಮಂದೊಂದು ಪ್ರಶ್ನೆ ಕೇಳ್ಬಿಟ್ಟು ಒಂಬತ್ತು ವಾರ ನೀವು ಎಡೆ ಹಾಕ್ಬಿಟ್ಟು ಆ ಎಡೆಯಿಂದ ಸಾಯಂಕಾಲ ಹೊತ್ತು ಇದು ಮಾಡ್ಕೊ, ಅವ್ರಿಗೊಂದು ಸ್ವಲ್ಪ ಸ್ವಲ್ಪ ಇದು ಮಾಡ್ಕೊಂಡು ಕೊಡಿ ಅಂತ ಹೇಳಿದ್ವಿ.
ಹ್ಮ್
ಅವ್ರು ಬರ್ತಾಯಿದ್ದಂಗೆ ಒಂಬತ್ತು ವಾರದಿಂದ ಕಂಟಿನ್ಯೂ ಮಾಡ್ತಾವ್ರೆ. ಸ್ವಲ್ಪ ಸ್ವಲ್ಪನೇ ಒಂದು ಸ್ವಲ್ಪ ಸ್ವಲ್ಪನೇ ರಿಸಲ್ಟ್ ಸಿಗ್ತದೆ. ಯಾಕಂದರೆ ಶಕ್ತಿ ದಾಟಬೇಕು ಅಂದರೆ ಅವ್ರದ್ದೊಂದು ಬಗೆಹರಿಯುವಂಥ ಒಂದು ಸಾಧ್ಯತೆ ಇದ್ದರೆ ಮಾತ್ರನೇ ಶಕ್ತಿ ದಾಟೋದು, ಇಲ್ಲಾಂದ್ರೆ ದಾಟೋದಿಲ್ಲ, ಅದು ರಿಟರ್ನ್ ಬಂದ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ತಿರ್ಗಿ ಆಮೇಲೆ ಡ್ರಿಂಕಿಂಗ್ ಮಾಡೋರ್ಗೆ ಇನ್ನೊಂದು ಥರ ಅಂದರೆ ಪೀಠ ಎತ್ತಿರ್ ತಲೆ ಮೇಲೆ. ಅವ್ರು ಇವಾಗ ಮೂರು ವಾರ ಬಂದಿರ್ತಾರೆ, ಬಿಡೋದಿಲ್ಲ. ಅಂಥವ್ರಿಗೆ ತಲೆ ಮೇಲೆ ಪೀಠ ಎತ್ ಎತ್ತುತ್ತಿದ್ದಂಗೆ ಅಮ್ಮನೇ ಸ್ವತಃನೇ ಕರ್ಕೊಂಡು ಹೊರ್ಟೋಗುತ್ತೆ. ಅವ್ರ ತಿರ್ಗಿ ನೆಕ್ಸ್ಟು ಆ ಪೀಠನ ಇಳಿಸ್ಮ್ಯಾಕ ಅವ್ರು ಕೇಳಿದ್ರೆ ನೀವು ಹೆಂಗೆ ಬನ್ನಿರಿ ಹೆಂಗೆ ಹೋದ್ರಿ ಅಂದರೆ ಅವ್ರಿಗೆ ಜ್ಞಾಪಕ ಇರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಷ್ಟೊಂದು ಇದ್ರಾಗ ಕರ್ಕೊಂಡು ಹೋಗುತ್ತೆ ಅಮ್ಮ.
ಇನ್ನೊಬ್ರು ನೋಡಿದ್ವಿ ನಾವು, ಶುಗರ್ ಪೇಷಂಟ್ ಒಬ್ರು ಅಮ್ಮ ಇದ್ರು, ಅವ್ರಿಗೂ ಕಡಿಮೆ ಆಯ್ತು ಅಂತ ಬಂದ್ರು. ಅವರು ಎಷ್ಟು ಟೈಮಿಂದ ಬರ್ತಿದ್ರು?
ಸರ್ ಅದು ಅದು ಏನೋ ಒಂದು ಅವ್ರದ್ದೊಂದು ನಾಲ್ಕು ಐದು ವಾರನೋ ಆರು ವಾರನೋ ಆಗಿರ್ಬೇಕು ಅವ್ರದ್ದು. ಸ್ಟಾರ್ಟಿಂಗ್ ಬಂದಾಗ ಒಂದು ಮೂರನೇ ವಾರದಾಗ ಫುಲ್ಲು ಸೀರಿಯಸ್ ಆಗೋಯ್ತು. ಸೀರಿಯಸ್ ಆಗ್ತಿದ್ದಂಗೆ ಮತ್ತೆ ನಾವು ಹೇಳಿದ್ವಿ, ಇಲ್ಲ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬಿಟ್ಟು ಎಲ್ಲ ಇದು ಮಾಡಿಸಿ ಅಂತ ಹೇಳ್ಬಿಟ್ಟು. ಯಾಕಂದರೆ ಇವಾಗ ಸೈನ್ಸ್ ಯಾವ ಎಷ್ಟು ಇಂಪಾರ್ಟೆಂಟು, ದೇವರು ಅಷ್ಟೇ ಇಂಪಾರ್ಟೆಂಟು. ಇದನ್ನ ಬಿಟ್ಟು ಅದು ಮಾಡೋಂಗಿಲ್ಲ, ಅದನ್ನ ಬಿಟ್ಟು ಇದು ಮಾಡೋಂಗಿಲ್ಲ. ನಾವು ಎರಡನ್ನೂ ಯಾವ ಥರ ಒಂದು ಬ್ಯಾಲೆನ್ಸಿಂಗ್ ಮಾಡ್ತೀರೋ ನಮ್ಮ ಜೀವನನೂ ಅಷ್ಟೇ ಬ್ಯಾಲೆನ್ಸಿಂಗ್ ಆಗಿ ನಡೀತೈತೆ. ಯಾಕಂದರೆ ಒಂದು ಹಸುವಿನ ಒಂದು ಬಂಡಿ ನಡಿಬೇಕಂದ್ರೆ ಎರಡು ಹಸು ಇದ್ರೇ ಆಗೋದು. ಯಾಕಂದರೆ ಒಂದು ಸೈಡ್ಗೆ ಹೋಗಿ ಒಂದು ಸ್ಟ್ರೈಟ್ ಹೋಗೋದ್ರೆ ಅದು ಯಾವುದೇ ಕಾರಣಕ್ಕೂ ಮುಂದೆ ಹೋಗೋದಿಲ್ಲ. ನಮ್ಮ ಜೀವನನೂ ಅದೇ ಥರನೇ ಒಂದು ಬಂಡಿ ಇದ್ದಂಗೆ. ಆ ಬಂಡಿಯಲ್ಲಿ ಒಂದು ದೇವ್ರು ಯಾವ ಅಷ್ಟು ಇಂಪಾರ್ಟೆಂಟು, ಒಂದು ಹಾಸ್ಪಿಟ್ಲು ಅಷ್ಟೇ ಇಂಪಾರ್ಟೆಂಟು. ಅಲ್ಲಿ ಹಾಸ್ಪಿಟ್ಲಲ್ಲಿ ಏನು ಸಮಸ್ಯೆಗೆ ನಿಮ್ಮ ಕೈಗೆ ಸಿಗ್ತಲ್ಲ ಅಂತ ಒಂದು ಸನ್ನಿವೇಶಕ್ಕೆ ನಾವಿಲ್ಲಿ ನೋಡಬಹುದು. ಹಾಸ್ಪಿಟ್ಲಲ್ಲಿ ಸಮಸ್ಯೆ ಐತೆ ಅಂದಾಗ ನಾವು ಹೆಂಗೆ ನೋಡೋಕ್ಕಾಗುತ್ತೆ? ಯಾಕಂದ್ರೆ ಹಾಸ್ಪಿಟ್ಲನ್ನೇ ಮೀರಿ ತಂದು ಒಂದು ಕೆಲಸ ಮಾಡೋಕ್ಕೆ ಆಗೋದಿಲ್ಲ ನಾವು.
ಹೌದು ಹೌದು.
ಯಾಕಂದ್ರೆ ಅದು ಬೇರೆ ಥರನೇ ಆಗುತ್ತೆ ಅಲ್ವಾ? ಇವಾಗ ನಮ್ಮ ಕ ಏನಂದರೆ ಇವಾಗ ನಾವು ಏನೋ ಒಂದು ಕೆಲಸ ಮಾಡ್ತಾ ಇರ್ತೀವಿ, ಆ ಫಲ ಪ್ರತಿಫಲ ದೇವ್ರಿಗೆ ಹೇಳ್ತೀವಿ, ಅಪ್ಪ ನಾವು ಇವತ್ತು ಕೆಲಸ ಮಾಡ್ಕೊಂಬಂದ್ರಪ್ಪ, ಏನೋ ನಮ್ಗೆ ಅವ್ರು ಕೊಡ್ತಾಯಿಲ್ಲ, ದೇವ್ರೆ ನೀನೇ ನೋಡ್ಕೊ ಅಂತ ಕೇಳ್ತೀವಿ. ಜನರ ಹತ್ರ ನಾವು ಹಂಚ್ಕೊಳೋದಿಲ್ಲ, ದೇವ್ರ ಹತ್ರ ಹಂಚ್ಕೊತೀವಿ. ಯಾಕಂದರೆ ಸತ್ಯ ಅದೇ ಅದು ಯಾವ ಥರ ಹಂಚ್ಕೊತೀರೋ ದೇವ್ರ ಹತ್ರನೂ ಅದೇ ಥರ ಹಂಚ್ಕೊಬೇಕು.
ಇಲ್ಲಿ ಬರುವ ವೀಕ್ಷಕರಿಗೆ, ಭಕ್ತಾದಿಗಳಿಗೆ
ಮ ನಂಬಿಕೆ ಇಂಪಾರ್ಟೆಂಟು, ಪವಾಡ ಅಲ್ಲ. ಯಾಕಂದರೆ ಪವಾಡ ಮಾಡೋರೆಲ್ಲ ಒಂದು ಸ್ವಾಮಿ ಆಗಲ್ಲ. ಯಾಕಾಗಲ್ಲ ಅಂತ ಹೇಳ್ತೀನಿ ಕೇಳಿಸ್ಕೊಳ್ರಿ. ಅಮ್ಮ ಇವಾಗ ಕೂತಿರ್ಬೇಕಾದ್ರೆ, ವಿಗ್ರಹ ಕೂತಿರ್ಬೇಕಾದ್ರೆ ನಾನು ಪವಾಡ ಮಾಡೋಕ್ಕೋದ್ರೆ ಮತ್ತು ನನ್ನ ತಾಯಿ ಏನು ಮಾಡ್ತಾ ಇರ್ತಾಳೆ ಅಲ್ವಾ? ಫಸ್ಟ್ ಅಮ್ಮ ಅಂದರೆ ಅಮ್ಮನ ಕ ಕೆಳಗಡೆ ನಾವು ಪಾದ ಒರೆಸೋಂಥ ಒಂದು ಸೇವಕರಾಗಿರ್ಬೇಕು ಅಷ್ಟೇ. ನಾನು ಹೇಳಕ್ಕೆ ಇಷ್ಟು ಮಾತ್ರ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಈ ದೇವಸ್ಥಾನ ಬಂದಿಂದ ಎಲ್ಲ ಒಳ್ಳೇದಾಗೈತೆ ಸರ್. ಏನು ನನಗೇನು ಇದಾಗಿಲ್ಲ. ಮೊದಲು ಹೆವಿ ಕುಡಿತಾ ಇದ್ದಿದ್ದು, ಇವಾಗ ಏನಿಲ್ಲ, ಆಲ್ಮೋಸ್ಟ್ ಫುಲ್ ಕಡಿಮೆ ಆಗಿದೆ. ಅದೇ ಇವಾಗ ಏನು ಎಣ್ಣೆ ಅಂತೂ ಮುಟ್ಟಕ್ಕೆ ಹೋಗಲ್ಲ, ಸ್ಮೆಲ್ ನೋಡಿದ್ರೆ ವಾಮಿಟ್ ಬರುತ್ತೆ. ದೇವ್ರ ಪವಾಡ ಚೆನ್ನಾಗಿದೆ.
ಹೇಗ್ ಹೇಗ್ ಬಂದ್ರಿ ನೀವು ಹೆಂಗ್ ಗೊತ್ತಾಯ್ತು ಇಲ್ಲಿ ಈ ತರ ಯೂಟ್ಯೂಬಲ್ಲಿ ನೋಡಿ ಬಂದಿದ್ದು?
ಯೂಟ್ಯೂಬಲ್ಲಿ ನೋಡಿ ಬಂದಿದ್ದು ಮೇಡಮ್ ನಾನು. ಅದು ಪವಾಡ ಇದೆ ದೇವ್ರದ್ದು.
ಓಕೆ,
ನಾವು ಮಲ್ಲೇಶ್ವರದಿಂದ ಇಲ್ಲಿ ಬರ್ತೀವಿ.
ಮಲ್ಲೇಶ್ವರಂನಿಂದ. ಓಕೆ ಓಕೆ ಈಗ ಹೇ- ಹೇಗಾಗಿದೆ ನಿಮ್ಮ ಲೈಫ್, ಹೇಗೆ ಬದಲಾಗಿದೆ?
ಇವಾಗ ಫುಲ್ ಚೇಂಜ್ ಆಗಿದೆ ಮೇಡಮ್.
ಹ್ಮ್ ಕುಡಿಬೇಕು ಅಂತ ಅನ್ಸಲ್ಲ?
ಅನ್ಸಲ್ಲ.
ಅನ್ಸಲ್ಲ.
ಅದು ಅನ್ಸೋವಾಗ ದೇವ್ರದ್ದು ಆ ನಿಂಬೆಹಣ್ಣು ಕೊಡ್ತಾರಲ್ಲ, ಅದು ಕುಡ್ದ್ಬಿಟ್ಟು ಮಲಗ್ಬಿಡ್ತೀನಿ.
ಹ್ಮ್. ಓಕೆ ಓಕೆ ಅದೆಲ್ಲ ಕೊಡ್ತಾರಾ?
ಹ್ಞೂ, ಆ ನಿಂಬೆಹಣ್ಣು ದೇವ್ರ ತ ಆಶೀರ್ವಾದ ಮಾಡಿಕೊಡ್ತಾರೆ, ಅದು ಕುಡ್ದು ಮಲಗ್ತೀನಿ ಮೇಡಮ್.
ಅದೆಲ್ಲ ಕುಡಿದ್ಬಿಟ್ಟು ಮಲಗಿದ್ರೆ ಹ್ಮ್ ಹ್ಮ್ ಏನು ಹೇಳ್ತಾರೆ ಫ್ರೆಂಡ್ಸ್ ಎಲ್ಲ ಅಥವಾ ಫ್ಯಾಮಿಲಿ?
ಫ್ರೆಂಡ್ಸು ಎಲ್ಲ ಕೇಳ್ತಾರೆ, ಏನೋ ಹಂಗಿದ್ದೆ ಹಿಂಗಿದ್ದೆ ಅಂತ ಹೇಳಿದ್ರು. ಆದರೆ ಫ್ರೆಂಡ್ಸ್ ಎಲ್ಲ ಕರೆಯೋರು ಡ್ರಿಂಕ್ಸ್ ಮಾಡೋಕ್ಕೆ.
ಹ್ಮ್
ಡೈಲಿ ಒಂದು ಹತ್ತುವರೆ ಹನ್ನೊಂದು ಗಂಟೆ ತನಕ ಕುಡಿತಾಯಿದ್ದೆ. ಫ್ರೆಂಡ್ಸ್ ಜೊತೆ ಹೋದರೆ ಆರು ಗಂಟೆಗೆ ಹೋಗೋನು, ಹತ್ತು ಗಂಟೆ ಹನ್ನೆರಡು ಗಂಟೆ ತನಕ ಕುಡ್ದ್ಬಿಟ್ಟು ಆಮೇಲೆ ಬರ್ತಾಯಿದ್ದು ಮನೆಗೆ. ಇವಾಗ ಆಲ್ಮೋಸ್ಟ್ ಇಲ್ಲ. ಕರೆದ್ರೂ ಹೋಗಲ್ಲ. ಹೋದ್ರೂ ಸ್ಪ್ರೈಟನ್ನು ಕೊಡ್ತಾರೆ, ಆ ಸ್ಪ್ರೈಟನ್ನು ಮಿಕ್ಸ್ ಮಾಡಿ ಕೊಡ್ತಾರೆ ಅಂತ ನಾನು ಅದಕ್ಕೂ ಹೋಗಲ್ಲ. ಬೇಡಪ್ಪ ನಮಗೆ ಅದು ಬೇಡನೇ ಅನ್ಸ್ಬಿಡುತ್ತೆ ಮೇಡಮ್.
ಮುಟ್ತಾರೆ ಎಲ್ಲ ನಿಮ್ಗೆ ಬೇಡ ಅಂತಾನೆ ಅನ್ಸುತ್ತೆ ಮನ್ಸಲ್ಲಿ.
ಅಲ್ಲಿ ತಗೊಂಬಂದು ಹತ್ರ ಇಕ್ರೂ ಬಾ ಕುತ್ಕೋ ಎಣ್ಣೆ ಹೊಡಿ ಅಂದ್ರೂ ಕುಡಿಯೋದು ಬೇಡಪ್ಪ ನಮ್ಗೆ, ಬೇಡನೇ ಬೇಡ ಅಂತ.
ಎಷ್ಟು ಟೈಮಿಂದ ನಿಮಗೆ ಇದು ಪಾಸಿಟಿವ್ ಆಯ್ತು, ಇದು ಆ, ಬಿಟ್ರಿ ನೀವು?
ಇವಾಗ ಐದನೇ ವಾರ ಆಗಿತ್ತು ಹೋದ ವಾರ, ಅದು ಸ್ವಲ್ಪ ಕ್ಲಿಯರ್ ಆಯಿತು.
ಹ್ಮ್ ಹ್ಮ್
ಇವಾಗ ಆರನೇ ವಾರ ಬಂದಿರೋದು, ಆಲ್ಮೋಸ್ಟ್ ಫುಲ್ ಚೇಂಜ್ ಆಗಿದೆ ಮೇಡಮ್.
ಟೋಟಲ್ ಒಂಬತ್ತು ವಾರ ಅಲ್ವಾ?
ಒಂಬತ್ತು ವಾರ ಬರ್ಬೇಕಂತ ಹೇಳಿದ್ದಾರೆ.
ಇವಾಗಲೇ ಕಂಪ್ಲೀಟ್ ಚೇಂಜ್ ಆಗಿದೆ ನಿಮ್ಮ?
ಕಂಪ್ಲೀಟ್ ಫುಲ್ ಚೇಂಜ್ ಆಗಿದೆ. ನಾನು ಫಸ್ಟ್ ಬಂದಾಗ ಒಂಥರ ಇದ್ದೆ ಮುಖ, ಇವಾಗ ನೋಡೋಕೆ ಎಲ್ಲರೂ ಕೇಳ್ತಾರೆ, ಇವಾಗ ಚೆನ್ನಾಗಿದೆ ನೋಡೋಕ್ಕೆ, ಮೊದಲ ಥರ ಇದೆಯಾ ಕಣೋ, ಆ ಡ್ರಿಂಕ್ಸ್ ಎಲ್ಲ ಬಿಟ್ಮೇಲೆ ಚೆನ್ನಾಗಿದೆಯಾ ಅಂತ ಹೇಳಿದ್ರು.
ಹ್ಮ್ ಯಾಕೆ ನಿಮಗೆ ಫಸ್ಟ್ ಇಲ್ಲಿ ಬರಬೇಕು ಅನ್ಸಿತ್ತು ನಿಮಗೆ ಸ್ಟಾರ್ಟಿಂಗ್ ಅಲ್ಲಿ?
ಸ್ಟಾರ್ಟ್
ಬೇಡ ಅಂತ ಅನ್ಸಿಲ್ವಾ? ಬೇಡ ನಾನು ಕುಡಿತೀನಿ ಅಂತ ಅನ್ಸ್ಲಿಲ್ವಾ ವಾಪಸ್?
ಹಂಗಂತಲ್ಲ, ನಂದು ಯಾವುದೋ ಪರ್ಸ್ನಲ್ ಪ್ರಾಬ್ಲಮ್ ಆಗಿತ್ತು. ಆ ಪ್ರಾಬ್ಲಮಿಂದ ಫ್ರೆಂಡ್ಸ್ ಕರ್ಕೊಂಡೋಗಿ ಡ್ರಿಂಕ್ಸ್ ಕಲಿಸ್ಕೊಟ್ರು. ಅವಾಗ ಕುಡಿಯೋಕೆ ಸ್ಟಾರ್ಟ್ ಮಾಡಿದ್ದು.
ಹ್ಮ್
ಬೆಳಗ್ಗೆ ಐದು ಗಂಟೆಗೆ ತೊಗೊಂಡ್ರೆ ಸಂಜೆ ಒಂಬತ್ತುವರೆ ಹತ್ತುವರೆ ತನಕ ಕುಡಿತಾರೆ ಅವನು. ಇವಾಗ ಆಲ್ಮೋಸ್ಟ್ ಏನಿಲ್ಲ, ಫುಲ್ ಚೇಂಜ್ ಆಗಿದ್ದೀನಿ
ಈಗ ಚೆನ್ನಾಗಿದ್ದಾನೆ.
ಹ್ಮ್ ಹ್ಮ್ ಎಷ್ಟು ಕ್ವಾರ್ಟರ್ ಕುಡಿತಾ ಇದ್ರಿ?
ಫಸ್ಟ್ ಬರುವಾಗ ಸಣ್ಣವ್ರನ್ನ ಕೇಳಿ.
ಮೇಡಮ್. ಕುತ್ಕೊಂಡ್ರೆ ನಾಲ್ಕು ಐದು ಕುಡಿತಾಯಿದ್ದೆ,
ಫ್ರೆಂಡ್ಸೇ ಅರ್ಧ ಕೆಡಿಸ್ಬಿಡ್ತಾ ಇದ್ರು.
ಹಾ, ಓಕೆ.
ಒಂದು ಹಾಫ್ ಬಾಟ್ಲು ಇಲ್ಲ ಫುಲ್ ಬಾಟ್ಲು ಕುಡಿಯೋನು.
ಹ್ಮ್
ಇವಾಗ ಆಲ್ಮೋಸ್ಟ್ ಯಾವುದಿಲ್ಲ.
ಇದೆಲ್ಲ ಹೇಳ್ತಾನೆ.
ಅದೇ ಫಸ್ಟ್ ವಾರ ಬಂದು ಹೋದ್ಮೇಲೆ ಕುಡಿದೆ, ನಾನು ಒಪ್ಕೊತೀನಿ.
ಹ್ಮ್
ಇಲ್ಲಿ ಬಂದು ಹೋದ್ಮೇಲೆ ಕುಡಿದೆ. ಆಮೇಲೆ ಎರಡನೇ ವಾರ ಬಂದಮೇಲೆ ಒಂಥರ ವಾಮಿಟ್ ಬರೋ ಥರ ಆಗ್ತಾಯಿತ್ತು. ಆಮೇಲೆ ಮೂರನೇ ವಾರ ಹಂಗಂಗೆ ಕಂಟಿನ್ಯೂ ಹಂಗೆ ಸ್ಟಾಪ್ ಮಾಡಿದೆ. ಬೆಳಗ್ಗೆ ಎದ್ದರೆ ನಂಗೆ ನಾಲ್ಕು ಗಂಟೆ ಐದು ಗಂಟೆಗೆ ಎದ್ದೇಳ್ತೀನಲ್ಲ, ಯಾವಾಗ ಎಚ್ಚರಿಕೆ ಆಗುತ್ತೋ ಆವಾಗ ಕುಡಿತಾಯಿದ್ದೆ.
ಓ, ಸ್ಲಿಮ್ ಆಗಿದ್ರಿ ಇವಾಗ, ಇವಾಗಲೂ ಇವಾಗ
ಯಾವಾಗಿಂದ ಹಂಗೆ ಇರೋದು ಅವನು.
ಆಗಿಂದ ಹಂಗಿರೋದು
ಓಕೆ ಓಕೆ ಸರಿ. ಇಲ್ಲಿ ಬರುವ ಭಕ್ತಾದಿಗಳಿಗೆ ಏನು ಹೇಳ್ತೀರಾ ನೀವು?
ಮೇಡಮ್. ಈ ದೇವಸ್ಥಾನಕ್ಕೆ ಬಂದರೆ ಒಳ್ಳೇದಾಗುತ್ತೆ ಮೇಡಮ್, ನಾನು ಒಪ್ಕೊತೀನಿ.
ಹ್ಮ್
ನನ್ನ ಪ್ರಕಾರ ಇಲ್ಲರೆ ನಮ್ಮ ಫ್ರೆಂಡ್ಸ್ನ ಇಬ್ಬರನ್ನ ಕರ್ಕೊಂಬಂದು ಇಲ್ಲಿ ತೋರಿಸಿದ್ದೀನಿ, ಅವರು ಬರ್ತಾಯಿದ್ದಾರೆ ಈ ದೇವಸ್ಥಾನಕ್ಕೆ.
ಹ್ಮ್ ಯಾವ್ದ್ಯಾವ್ದೋ ಸೆಂಟರ್ಗೆಲ್ಲ ಹೋಗ್ತಾರಲ್ಲ ಇವಾಗಿನ ಯೂತ್ಸ್ ಎಲ್ಲ, ಹುಡುಗರೆಲ್ಲ ಕುಡಿತ ಬಿ- ಬಿಡೋಕೆ.
ರಿಯಾಬು ಅದು ಇದು ಅಂತ ಅಂಥದ್ರಲ್ಲಿ ನಾನು ಯಾವತ್ತೂ ಹೋಗಿಲ್ಲ.
ಹಾ, ಓಕೆ. ಅಲ್ಲಿಂದ ಇದು ತುಂಬಾ ಓಕೆ ಅನ್ಸುತ್ತೆ ನಿಮಗೆ ಇಲ್ಲಿ ಬಂದು?
ಇದು ಓಕೆ ಮೇಡಮ್.
ಹ್ಮ್.
ಅಲ್ಲಿ ರಿಯಾಬ್ಗಳು ಹಾಕಿದ್ರೆ ಬೇಜಾನ್ ಹೊಡಿತಾರೆ, ಕುಡಿತೀಯ ಅಂತ.
ಓಕೆ.
ರಿಯಾ ಬದ್ಲು ಇಲ್ಲೇ
ಅದು ಕೂಡ ಆಗಿದೆ ನನಗೆ.
ಅಲ್ಲಿಗೂ ಹೋಗಿ
ಕರ್ಕೊಂಡೋಗಿ ನಮ್ಮ ತಾಯಿ ಅದನ್ನು ಸೇರಿಸಿದ್ರು, ಅಲ್ಲಿಂದ ಹಂಗಂಗೋ ಬಂದ್ಬಿಟ್ಟೆ.
ಹಾಂ. ಹೌದಾ? ಅದೇ ವರ್ಕೌಟ್ ಆಗಿಲ್ಲ.
ಅದೇನಂದರೆ ಪರ್ಸ್ನಲ್ ಪ್ರಾಬ್ಲಮ್ ಆಗಿದ್ದಕ್ಕೋಸ್ಕರ ನಾನು ಅದಕ್ಕೆ ಎಣ್ಣೆಗೆ ಬಿದ್ದಿದ್ದು ನಾನು, ಇಲ್ಲಾಂದರೆ ಬಿದ್ದಿರಲ್ಲ.
ಹಾಂ, ಓಕೆ. ಅದಕ್ಕೆ ಇಲ್ಲಿ ನಿಮಗೆ ಚೆನ್ನಾಗಿ ದೇವರು.
ಇಲ್ಲಿ ಚೆನ್ನಾಗಿದೆ ಮೇಡಮ್, ಚೆನ್ನಾಗಿ ಮೂರು ಹೊತ್ತು ತಿಂತೀನಿ. ಆ ಡ್ರಿಂಕ್ಸ್ ಮಾಡಿದಾಗ ಊಟ ಮಾಡ್ತಾಯಿಲ್ಲ.
ಹ್ಮ್.
ಬೆಳಗ್ಗೆ ಎದ್ದರೆ ಡ್ರಿಂಕ್ಸ್ ಮಾಡ್ಬಿಡೋನು, ತಿರ್ಗಾ ಮಲ್ಕೊಂಡು ಟಿ ವಿ ನೋಡಿಕೊಂಡು, ತಿರ್ಗಾ ಎದ್ದರೆ ತಿರ್ಗಾ ಬೇಕು. ನಮ್ಮ ತಾಯಿಗೆ ಅಷ್ಟು ಹಿಂಸೆ ಕೊಡ್ತದೆ.
ಹ್ಮ್.
ಏಯ್ ಕೊಡು ಐನೂರು ರೂಪಾಯಿ ಕೊಡು, ಮುನ್ನೂರು ರೂಪಾಯಿ ಕೊಡು ಅಂತ ಕಿತ್ಕೊಂಡು ಕಿತ್ಕೊಂಡು ಹೋಗ್ತಾಯಿದೆ.
ಹ್ಮ್. ಈಗ ಏನ್ ಹೇಳ್ತಾರಪ್ಪ ಅಮ್ಮ ಮನೇಲಿ?
ಇವಾಗ ಏನು ಅನ್ನಲ್ಲ ನಮ್ಮ ತಾಯಿ.
ಹ್ಮ್.
ನಮ್ಮ ತಾಯಿಗೆ ಖುಷಿ ಆಗ್ತದೆ ಇಲ್ಲಿ ಬಂದಮೇಲೆ, ಪಾ ಕಾಸು ಟೆನ್ಷನ್ ಆಯಿತು, ಕಡಿಮೆ ಆಯಿತು, ಇವಾಗ ಹೆಂಗೋ ಚೆನ್ನಾಗಿದೆ ನಮ್ಮ ಮಗ ಅಂತ ಅಂತಾರೆ.
ಇಲ್ಲಿ ಹುಡುಕೊಂಡು ಕೇಳ್ಕೊಂಡು ಬಂದ್ವಿ. ನಾವು ಅಲ್ಲಿ <clears throat> ಏನು ಶಾಸ್ತ್ರ ಕೇಳಕ್ಕೆ ಹೋದ್ರೂ ಐನೋರ ಹತ್ರ, ಇಲ್ಲಿ ಯಾರನ್ನೋ ಅಮ್ಮನವ್ರನ್ನ ಅಮ್ಮನವ್ರ ಹತ್ರ ಹೋಗ್ರಿ, ಅಲ್ಲಿ ಕ ನಿಮಗೆ ಒಂಥರ ನಮಗೆ ನಮ್ಮ ನಮ್ಮ ವೈಫ್ಗೆ ಒಂಥರ ಗುಳ್ಳೆ ಆಗಿಬಿಟ್ಟಿತ್ತು, ತಡ್ಕೊಳಕ್ಕಾಗ್ತಿರ್ಲಿಲ್ಲ, ನೋವಾಗ್ತಾಯಿತ್ತು. ಎಲ್ಲಿ ಶಾಸ್ತ್ರ ಕೇಳಕ್ಕೆ ಹೋದ್ರೂ ನೀವು ಅಮ್ಮನವ್ರನ್ನ ಕೇಳ್ಕೊಂಡಿದ್ದೀರ, ಅದ್ರ ಹೆಸ್ರೇನು ಅಂತ ಅವರೇ ಕೇಳಿದ್ರು. ಶಾಸ್ತ್ರ ಶ್ರೀ ಶ್ರೀಶಕ್ತಿ ದೊಡ್ಡಬಳ್ಳಾಪುರದಿಂದ ಐತಂದೆ ಗಂಟಿಗಾನಹಳ್ಳಿ ಅಂತಂದು ಹೇಳಿದ್ರು. ನಾವು ನಮ್ಗೆ ಗೊತ್ತಿಲ್ಲ, ನಾವು ಯೂಟ್ಯೂಬಲ್ಲಿ ನೋಡಿಬಿಟ್ಟು ಬರ್ತೀವಿ ಅಂತ ಅಂದ್ಕೊಂಡಿದ್ವಿ. ಎಲ್ಲಿ ಎಲ್ಲಿ ಕೇಳಿದ್ರೂ ಅದೇ ಥರ ಹೇಳಿದ್ರು ಶಾಸ್ತ್ರ ಹೇಳೋರು ಐನೋರ ಹತ್ರ ಹೋದರೆ. ಅದಕ್ಕೆ ಇವತ್ತು ಬಂದಿದ್ದೀವಿ ಸರ್. ನಾವು ಎಷ್ಟು ಅಮ್ಮನವ್ರು ಏನು ಹೇಳ್ತಾರೋ ಅದನ್ನು ಕೇಳಿ ಇದು ಮಾಡ್ತೀವಿ.
ಅಮ್ಮ ಅದು ಯಾವ ಥರ ಅಂದರೆ ಒಂದು ಅಮ್ಮಂದೊಂದು ಶಕ್ತಿ ಸಂಚಲನ ಆಗೋಂಥದ್ದು. ಅಂದರೆ ಇವಾಗ ಡ್ರಿಂಕಿಂಗ್ ಮಾಡ್ತಾ ಇರ್ತಾರೆ, ಇವಾಗ ಇಲ್ಲಿಗೆ ಬರ್ತಾರೆ, ಫಸ್ಟ್ನೇ ವಾರನೂ ಬಿಡಲ್ಲ, ಎರಡನೇ ವಾರನೂ ಬಿಡಲ್ಲ ಅಂದಾಗ ಅದು ಮೂರನೇ ವಾರಕ್ಕೆ ಅದನ್ನು ಪ್ರಯೋಗ ಅನ್ನೋದು ಮಾಡ್ತೀರಿ. ಅದನ್ನ ಎತ್ಕೊಂಡ್ಮೇಲೆ ಹಂಡ್ರೆಡ್ ಪರ್ಸೆಂಟ್ ಬಿಟ್ಟೇ ಬಿಡ್ತಾರೆ. ಯಾಕೆ ಅದು ಅಂತೇಳಿದ್ರೆ ಅದು ಸ್ವತಃ ಅದು ಅನುಭವ ಅವರು ಅವ್ರಿಗೆ ಆಗಿರುತ್ತೆ. ಅಂದರೆ ಅವ್ರಿಗೂ ಕರ್ಕೊಂಡು ಹೋದ್ಮೇಲೆ ಪೀಠ ಮತ್ತು ಅವ್ರ ಗ್ಯಾಪ್ಕ ಅನ್ನೋದೇ ಇರೋದಿಲ್ಲ, ಆ ಥರ ಕರ್ಕೊಂಡು ಹೋಗುತ್ತೆ. ಹೋಗಿ ಒಂದು ರೌಂಡ್ ಹಾಕ್ಸ್ಕೊಂಡು ಬರುತ್ತೆ. ಇಲ್ಲಾಂದ್ರೆ ಕೆಲವೊಬ್ರಿಗೆ ಏನಂದ್ರೆ ಅಲ್ಲೇ ಸುತ್ತಾಡ್ಸ್ಕೊಂಡು ನಿಧಾನಕ್ಕೆ ಹೋಗ್ತಿರುತ್ತೆ, ಅಂಥವ್ರಿಗೆ ತುಂಬಾ ಪ್ರಾಬ್ಲಮ್ಸ್ ಇರುತ್ತೆ ಡ್ರಿಂಕಿಂಗು ಇದರಿಂದ. ಅವಾಗ ಅದನ್ನು ಯಾವ ಥರ ಒಂದು ಬಗೆಹರಿಸ್ಕೊಬೇಕು ಆ ಥರ ಒಂದು ಬಗೆಹರಿಸ್ಕೊಂಡ್ರೆ ತುಂಬ ಅನುಕೂಲ ಆಗುತ್ತೆ. ಅಮ್ಮನ ಹತ್ರ ಒಂದು ಪ್ರಶ್ನೆ ಇರುತ್ತೆ, ಆ ಪ್ರಶ್ನೆ ಕೇಳಿ ಅದನ್ನು ಯಾವ ಥರ ಒಂದು ನಿವಾರಣೆ ಮಾಡ್ಕೊಬೇಕು, ಹೆಂಗೆ ಮಾಡ್ಕೊಬೇಕು ಅನ್ನೋದು ಅದು ನೀವೇ ಮಾಡ್ಕೊಬೇಕಾಗುತ್ತೆ. ಆ ಪೀಠ ಕೆಲವೊಬ್ರಿಗೆ ಅಲ್ಲೇ ನಿಂತಿರೋ ಜಾಗದಲ್ಲಿ ರೌಂಡ್ ಹಾಕ್ಸುತ್ತೆ. ಕೆಲವೊಬ್ರನ್ನ ಏನಂದರೆ ಫುಲ್ ಹೊರಗಡೆ ಎಲ್ಲ ಕರ್ಕೊಂಡು ಹೋಗ್ಬಿಟ್ಟು ಬರುತ್ತೆ. ಮತ್ತು ಅವ್ರ ಪೀಠ ನಿಲ್ಲಿಸಿದ್ದಾದ್ಮೇಲೆ ಅವ್ರನ್ನೇನಾದ್ರು ನಿಮ್ಗೆ ಜ್ಞಾಪಕ ಇತ್ತಾ, ಯಾವ ಥರ ಹೋದ್ರಿ, ಹೆಂಗೆ ಬಂದ್ರಿ ಅಂತ ಅವ್ರನ್ನ ಪ್ರಶ್ನೆ ಕೇಳಿದಾಗ ಅವ್ರಿಗೂ ಮತ್ತೆ ಜ್ಞಾಪಕ ಇರೋದಿಲ್ಲ. ಆ ಥರ ಒಂದು ಕರ್ಕೊಂಡು ಹೋಗುತ್ತೆ. ಮತ್ತು ಇನ್ನೊಂದು ಏನಂದರೆ ಅಡ್ರೆಸ್ಸು ಗೊತ್ತಾಗಲಿಲ್ಲ, ಅಕಸ್ಮಾತ್ ಫೋನ್ ಕಾಲಿಗೆ ಸಿಗಲಿಲ್ಲ ಅಂದರೆ ನನ್ನ ನಂಬರ್ ಕೆಳಗಡೆ ಇರುತ್ತಲ್ವ, ಅದಕ್ಕೆ ಆಯ್ ಅಂತ ಮೆಸೇಜ್ ಮಾಡಿ ಲೊಕೇಶನ್ ಹಾಕೊಂಡು ಕೊಡ್ತೀರಿ. ಅಕಸ್ಮಾತ್ ಲೊಕೇಶನ್ ಏನಾದ್ರು ಗೊತ್ತಾಗಿಲ್ಲ ಅಂದವ್ರ್ಗೆ ಕಾಲ್ ಮಾಡಿ ನೀಟಾಗಿ ಅಡ್ರೆಸ್ ಎಲ್ಲ ತಿಳಿಸ್ಕೊಂಡು ಕೊಡ್ತೀರಿ.